ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಶಿವಮೊಗ್ಗ ರೋಟರಿ ಕ್ಲಬ್ ಮಿಡ್ಟೌನ್ ವತಿಯಿಂದ ಡಾಕ್ಟರ್ ಪ್ರೀತಿ ಪೈ ಶಾನುಭಾಗ್ರವರ ಕುಟುಂಬಕ್ಕೆ ವೈದ್ಯಕೀಯ ದಿನಾಚರಣೆ ಅಂಗವಾಗಿ ಸನ್ಮಾನಿಸಲಾಯಿತು. ರೋಟರಿ ಕ್ಲಬ್ ಮಿಡ್ಟೌನ್ನ ಅಧ್ಯಕ್ಷರಾದ ಹರ್ಷ ಬಿ ಕಾಮತ್ ರವರು ಡಾಕ್ಟರ್ ಪ್ರೀತಿ ಪೈ ಶಾನುಭಾಗ್ರವರ ಮನೆಗೆ ತೆರಳಿ ಅವರ ಕುಟುಂಬಸ್ಥರನ್ನ ಸನ್ಮಾನಿಸಿ ಗೌರವಿಸಿದರು.
ರೋಟರಿ ಕ್ಲಬ್ ಶಿವಮೊಗ್ಗ ಮಿಡ್ಟೌನ್ನಿಂದ ಈ ವರ್ಷ ವಿಶೇಷವಾಗಿ, ಹೌದು, ಎಲ್ಲ ವೈದ್ಯರ ದಿನಾಚರಣೆಯನ್ನು ನಾವು ವೈದ್ಯರಿಗೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಈ ವರ್ಷ ನಮ್ಮ ಒಂದು ಕಾರ್ಯಕ್ರಮ ಏನು ಅಂತಂದ್ರೆ, ಸೇವಾ ಪರಮಧರ್ಮ ಎಂಬ ಕಾಯಕಕ್ಕೆ ಬೆನ್ನೆಲುಬಾಗಿ ಸಹಕಾರ ನೀಡುತ್ತಿರುವ ಅವ್ರ ಕುಟುಂಬಕ್ಕೆ, ಅವ್ರ ಕುಟುಂಬ ಅವ್ರ ಜೊತೆಗೆ ನಿಂತಿದ್ದಕ್ಕೆ ಇವತ್ತು ಒಂದು ವೈದ್ಯ ನಾರಾಯಣವನ್ನ ನಾವು ಸಮಾಜ ಪಡೀಲಿಕ್ಕೆ ಒಂದು ಕಾರಣ ಆಗುತ್ತೆ. ಆ ರೀತಿ ಈ ವರ್ಷದ ನಮ್ಮ ಸಂಕಲ್ಪ ವೈದ್ಯ ನಾರಾಯಣ ಹರಿ ಕುಟುಂಬಕ್ಕೆ ಸಮರ್ಪಣೆ ಆಗ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಹೆಮ್ಮೆ, ನಮ್ಮ ರೋಟರಿ ಕ್ಲಬ್ಬಿನ ಸದಸ್ಯರು ಆಗಿರುವಂತಹ ರೊಟೇರಿಯನ್ ಡಾಕ್ಟರ್ ಪ್ರೀತಿ ಪೈ ಶಾನ್ಬಾಗ್ ಅವರ ಕುಟುಂಬಕ್ಕೆ ನಾವು ರೋಟರಿ ಕ್ಲಬ್ ಮಿಡ್ಟೌನ್ ವತಿಯಿಂದ ಕೊಡುವಂತಹ ಪ್ರಶಂಸನಾ ಪತ್ರ.
ಸನ್ಮಾನ್ಯರೇ, ಭಾರತೀಯರು ವೈದ್ಯರನ್ನ ದೇವರು ಸಮಾನರೆಂದು ಪರಿಗಣಿಸುವ ವಾಡಿಕೆ ಇದೆ. ಆತಂಕದಿಂದ ಅನಿಶ್ಚಿತೆಯವರೆಗೆ ತಮ್ಮಲ್ಲಿಗೆ ಬರುವ ರೋಗಿಗಳಿಗೆ ಧೈರ್ಯ ಸ್ಥೈರ್ಯ ತುಂಬಿ ನಿಮ್ಮ ಪಾಲಿಗೆ ರಕ್ಷಕನಾಗಿ ನಾನಿದ್ದೇನೆ ಎಂಬ ಭರವಸೆಯ ನುಡಿಗಳನ್ನಾಡಿ ತನ್ನ ವಿದ್ಯೆ ಬುದ್ಧಿ ಅನುಭವಗಳನ್ನು ಧಾರೆ ಎರೆದು ತನಗೆಷ್ಟೇ ಆಯಾಸವಾಗಿದ್ದರೂ ದಣಿವರಿಯದೆ ಊಟ ನಿದ್ದೆಗಳ ಪರಿವಿಲ್ಲದೆ ರೋಗಿಗಳ ಪಾಲಿಗೆ ಶ್ರೀಮನ್ನಾರಾಯಣನಂತೆ ಪ್ರತ್ಯಕ್ಷವಾಗಿ ನಿಂತು ಕಾಪಾಡುವ ವೈದ್ಯ ವೃತ್ತಿಯವರಾದ ನೀವು ನಮ್ಮೆಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದೀರಿ. ಕರ್ನಾಟಕದಷ್ಟೇ ಅಲ್ಲ, ಭಾರತಾದ್ಯಂತ ಅಲ್ಲ, ವಿಶ್ವಾದ್ಯಂತ ಹೆಸರು ಮಾಡಿರುವ ನಿಮ್ಮ ತಂದೆಯವರ ಕನಸಿನ ಕೂಸು ಮಾನಸ ನರ್ಸಿಂಗ್ ಹೋಮ್ ಮುಖಾಂತರ ಸಾವಿರಾರು ಮಾನಸಿಕ ಅಸ್ವಸ್ಥರ ಬಾಳಿಗೆ ಬೆಳಕಾಗಿ ಹೊಸ ಜೀವ ನೀಡುತ್ತಿರುವ ನಿಮ್ಮ ಸಂಸ್ಥೆ ಇನ್ನಷ್ಟು ಸಮಾಜ ಸೇವೆ ಕಾರ್ಯಗಳು ಮಾಡಲಿ. ರೊಟೇರಿಯನ್ ಡಾಕ್ಟರ್ ರಜನಿ ಪೈ ಮತ್ತು Rotarian doctor K A. Ashok Pai ಇವರ ಸುಪುತ್ರಿಯಾಗಿ ಹಾಗೂ ಡಾಕ್ಟರ್ ವಾಮನ್ ಶಾನ್ಬಾಗ್ ಇವರ ಪ್ರೀತಿ ಪಾತ್ರ ಪತ್ನಿಯಾಗಿ ಸಹಕರಿಸುತ್ತಿರುವ ನಿಮಗೆ ನಿಮ್ಮ ಈ ವರ್ಷದ ಸೇವಾ ಪರಮಧರ್ಮ ಎಂಬ ಕಾಯಕಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತ ನಿಮ್ಮ ಕುಟುಂಬಕ್ಕೆ, ನಿಮ್ಮೆಲ್ಲರ ಕುಟುಂಬ ಸದಸ್ಯರಿಗೆ ನಮ್ಮ ರೋಟರಿ ಕ್ಲಬ್ ಮಿಡ್ಟೌನ್ ವತಿಯಿಂದ ಅರ್ಪಿಸುತ್ತಿರುವ ಪ್ರಸ್ತುತ ಸಾಲಿನ ವೈದ್ಯ ದಿನಾಚರಣೆ ಪ್ರಯುಕ್ತ ಕುಟುಂಬ ಸನ್ಮಾನ ಪತ್ರವನ್ನ ಪ್ರೋತ್ಸಾಹಕ ಪೂರ್ವಕವಾಗಿ ಗೌರವಿಸ್ತಾ ಇದ್ದೀವಿ. ಇದನ್ನ ದಯಮಾಡಿ ಡಾಕ್ಟರ್ ಪ್ರೀತಿ ಶಾನ್ಬಾಗ್ ಇವರ ಪ್ರಶಂಸನಾ ಪತ್ರವನ್ನ ಅವರ ಕುಟುಂಬದವರು ಆ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.